ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ತಪಸ್ಸು ಕಾಲದ ಕೊನೆಯ ವಾರದಲ್ಲಿ ಬಂದಿದ್ದೇವೆ. ಇನ್ನೇನು ನಾಳೆಯಿಂದ ಹೋಲಿ ವೀಕ್, ಪವಿತ್ರ ವಾರ ಪ್ರಾರಂಭವಾಗುತ್ತದೆ. ಈ ವಾರದಲ್ಲಿ ಆದರೂ ನಾವು ಈ ಕೊನೆಯ ಗಳಿಗೆಯಲ್ಲಾದರೂ ಒಳ್ಳೆಯ ಸಿದ್ಧತೆಯನ್ನು ಮಾಡುವಂತೆ ದೇವರ ವಾಕ್ಯದ ಮೂಲಕ, ಪವಿತ್ರಾತ್ಮರ ಕೃಪೆಗಾಗಿ ಒಂದು ಅಭಿಷೇಕದ ಮೂಲಕ ಆ ವಾರವನ್ನು ಮುನ್ನಡೆಸಲು ಬೇಕಾದ ಆಶೀರ್ವಾದಕ್ಕಾಗಿ ನಾವು ಪ್ರಾರ್ಥಿಸೋಣ. ಪ್ರವಾದಿ ಯೆಶಾಯನ ಗ್ರಂಥ 58ನೇ ಅಧ್ಯಾಯದಲ್ಲಿ ಉತ್ತಮವಾದ ಉಪವಾಸ. ಈ ತಪಸ್ಸು ಕಾಲದಲ್ಲಿ ಕಳೆದ ದಿನಗಳಲ್ಲೆಲ್ಲ ನಾವು ಅನ್ನ ಆಹಾರವನ್ನು ಬಿಟ್ಟು ದಾನ ಧರ್ಮ ಮಾಡಿ ಅನೇಕ ವಿಧವಾದ ರೀತಿಯಲ್ಲಿ ಸತ್ಕಾರ್ಯಗಳನ್ನು ಕೈಗೊಂಡಿರಬಹುದು, ಉಪವಾಸ ನಾವು ಮಾಡಿರಬಹುದು, ಮಾಡಿದ್ದೇವೆ ನಿಜ. ಆದರೆ ಈ ಇಂದಿನ ಜೀವಸ್ವರ ಉತ್ತಮವಾದ ಉಪವಾಸ ಯಾವುದು? ದೇವರಿಗೆ ಮೆಚ್ಚುಗೆಯಾದ ಉಪವಾಸ ಯಾವುದು? ಯೆಶಾಯ ಪ್ರವಾದ ಗ್ರಂಥ 58ನೇ ಅಧ್ಯಾಯ ವಚನ 4. ನಿಮ್ಮ ಉಪವಾಸದ ಪರಿಣಾಮಗಳು ಇಷ್ಟೇ: ವ್ಯಾಜ್ಯ, ಕಲಹ, ಗುದ್ದಾಟ. ಇಲ್ಲಿಯವರೆಗೆ ನೀವು ಮಾಡಿದಂತೆ ಉಪವಾಸ ಮಾಡಿದರೆ ನಿಮ್ಮ ಪ್ರಾರ್ಥನೆ ಪರಲೋಕವನ್ನು ಮುಟ್ಟುವುದಿಲ್ಲ. ನಿಮ್ಮ ಪ್ರಾರ್ಥನೆ ಪರಲೋಕವನ್ನು ಮುಟ್ಟುವುದಿಲ್ಲ. ಯಾತಕ್ಕಾಗಿ? ಸ್ವಾರ್ಥ ನಿಗ್ರಹಕ್ಕಾಗಿ ನಾನು ನೇಮಿಸಿದ ಉಪವಾಸದ ದಿನ ಇಂಥದ್ದೋ? ಒಬ್ಬನು ಜೊಂಡಿನಂತೆ ತಲೆಯನ್ನು ಬಗ್ಗಿಸಿಕೊಳ್ಳುವುದು, ಗೋಣಿತಟ್ಟನ್ನು ಉಟ್ಟುಕೊಳ್ಳುವುದು, ಬೂದಿಯ ಗುಂಡಿನಲ್ಲಿ ಕುಳಿತುಕೊಳ್ಳುವುದು, ಇವು ನನಗೆ ಮೆಚ್ಚುಗೆಯಾದ ಉಪವಾಸ ಎನ್ನುತ್ತೀರೋ? ನಾನು ಹೇಳುವುದನ್ನು ಕೇಳಿ. ಅನ್ಯಾಯದ ಬಂಧನಗಳನ್ನು ಬಿಚ್ಚುವುದು, ಭಾರವಾದ ನೊಗದ ಕಣಿಗಳನ್ನು ಕಳಚುವುದು, ಜರ್ಜರಿತರಾದವರನ್ನು ಬಿಡುಗಡೆ ಮಾಡುವುದು, ಹಸಿದವರಿಗೆ ಅನ್ನ ಹಾಕುವುದು, ನೆಲೆಯಿಲ್ಲದೆ ಅಲೆಯುತ್ತಿರುವ ಬಡವರನ್ನು ಮನೆಗೆ ಬರಮಾಡಿಕೊಳ್ಳುವುದು, ಬೆತ್ತಲೆಯಾದವರನ್ನು ಕಂಡಾಗ ಅವರಿಗೆ ಬಟ್ಟೆ ಹೊದಿಸುವುದು, ನಿನ್ನ ರಕ್ತ ಸಂಬಂಧಿಕರಿಂದ ಮುಖ ಮರೆಮಾಡಿಕೊಳ್ಳದಿರುವುದು, ಇದೇ ಅಲ್ಲವೇ ನನಗೆ ದೇವರಿಗೆ ಇಷ್ಟಕರವಾದ ಉಪವಾಸ ವ್ರತ. ಈ ಪವಿತ್ರ ವಾರದಲ್ಲಿ ದೇವರಿಗೆ ಮೆಚ್ಚುಗೆಯಾದ ರೀತಿಯಲ್ಲಿ ಒಂದು ಉಪವಾಸ ವ್ರತವನ್ನು ಕೈಗೊಳ್ಳೋಣ. ಅನ್ನ ಆಹಾರದ ಉಪವಾಸಕ್ಕಿಂತ ಮಿಗಿಲಾಗಿ ದೇವರಿಗೆ ಮೆಚ್ಚುಗೆಯಾದ ಉಪವಾಸ. ಕಾರಣ, ಪೋಪ್ ಜಗದ್ಗುರುಗಳು ಕಳುಹಿಸಿದಂಥ ಒಂದು ಸಂದೇಶವನ್ನು ಓದುವಾಗ ಅದರಲ್ಲಿ ಬರೆಯಲ್ಪಟ್ಟದ್ದು, ನೀನು ಅನ್ನ ಆಹಾರವನ್ನು ನಿಗ್ರಹಿಸುವುದಕ್ಕಿಂತ ಮಿಗಿಲಾಗಿ ಸಂಧಾನದ ಕಾರ್ಯವನ್ನ ಮಾಡಿಕೊ, ನಿನ್ನ ನಾಲಿಗೆಯ ಮಾತುಗಳನ್ನು ಬಿಗಿ ಹಿಡಿ, ಇಂಥ ಉಪವಾಸ ದೇವರಿಗೆ ಮೆಚ್ಚುಗೆಯಾದದ್ದು ಅನ್ನುವ ರೀತಿಯಲ್ಲಿ ಈ ದಿನದ ಜೀವಸ್ವರದಲ್ಲಿ ನಾವು ನೋಡುತ್ತೇವೆ, ರಕ್ತ ಸಂಬಂಧಿಕರಿಂದ ಮುಖ ತಿರುಗಿಸಿಕೊಳ್ಳಬೇಡ. ಈ ಪವಿತ್ರ ವಾರಕ್ಕೆ ಮುನ್ನಡೆಸಲ್ಪಡುತ್ತಿರುವ ನಾವು ಸಾಧ್ಯವಾದಷ್ಟು ನಮ್ಮ ಸಂಧಾನದ ಕಾರ್ಯವನ್ನು ಮಾಡಲು ಮುಂದಾಗೋಣ. ಹಸಿದವರಿಗೆ ಅನ್ನ, ಬಟ್ಟೆ ಇಲ್ಲದವರಿಗೆ ಬಟ್ಟೆ, ರೋಗಿಗಳಿಗೆ ಒಂದು ಆಸರೆಯಾಗಿ ನಮ್ಮನ್ನೇ ನಾವು ದೇವರ ಸನ್ನಿಧಾನದಲ್ಲಿ ತಗ್ಗಿಸಿಕೊಂಡು ನಮ್ಮ ಪಾಪಗಳಿಗಾಗಿ ಕ್ಷಮೆ ಪಡುವುದು, ದೇವರಿಂದ ಸಂಧಾನ ಮಾಡಿಕೊಳ್ಳುವುದು ಮಾತ್ರವಲ್ಲ, ಅದರೊಟ್ಟಿಗೆ ನಿನ್ನ ನೆರೆಹೊರೆಯವರಿಂದಲೂ ನಿನ್ನ ಸ್ನೇಹಿತರಿಂದಲೂ ರಕ್ತ ಸಂಬಂಧಿಗಳ ಕಡೆಯಿಂದಲೂ ಸಂಧಾನದ ಕಾರ್ಯಕ್ಕೆ ಮುಂದಾಗೋಣ. ಕಾರಣ, ಕ್ಷಮಿಸುವವನು ದೇವರ ಮಗ, ಕ್ಷಮಿಸದೇ ಇರುವವನು ಸೈತಾನನ ಮಗ ಆಗಿಬಿಡುತ್ತಾನೆ. ಆದ ಕಾರಣ ನಾವು ಪರರನ್ನ ಕ್ಷಮಿಸಿ ಸಂಧಾನದ ಕಾರ್ಯಕ್ಕೆ ನಾವು ಮುಂದಾಗುವಾಗ ಮೊದಲು ಕ್ಷಮೆ, ನಂತರ ಸೌಖ್ಯ ಬರುತ್ತದೆ. Praise the Lord, hallelujah. ಮೊದಲು ಕ್ಷಮೆ, ತದನಂತರ ಆಶೀರ್ವಾದದ ಬಾಗಿಲುಗಳು ತೆರೆಯಲ್ಪಡುತ್ತದೆ. ಮೊದಲು ಕ್ಷಮೆ, ಸ್ವರ್ಗೀಯ ವರದಾನಗಳಿಂದ ತುಂಬಿಸಲ್ಪಡುತ್ತೇವೆ. ಪ್ರಭು ಯೇಸು ಕಲ್ವಾರಿ ಶಿಲುಬೆ ಮೇಲೆ ಕ್ಷಮಿಸಿದ ಕಾರಣ ಸ್ವರ್ಗದ ಬಾಗಿಲು ತೆರೆಯಲ್ಪಟ್ಟಿತು. ಅಲ್ಲಿಂದ ಸಕಲ ವಿಧವಾದ ವರಪ್ರಸಾದಗಳು ನಮಗೆ ಸುರಿಸಲಾದವು. ದೇವರೊಟ್ಟಿಗೆ ಸಂಧಾನದ ಕಾರ್ಯವನ್ನು ಪ್ರಭು ಯೇಸು ನರಮಾನವರಿಗೆ ನಡೆಸಿಕೊಟ್ಟರು. ಹೀಗೆ ನಾವು ಮಾಡುವಾಗ ಮುಂದೆ ಎಂಥ ಆಶೀರ್ವಾದಗಳು ಇದೆ ಎನ್ನುವುದನ್ನು ನೋಡುತ್ತೇವೆ. ಇದನ್ನು ಆಚರಿಸುವಾಗ ನೀವು ಉದಯ ಕಾಲದ ಸೂರ್ಯನಂತೆ ಪ್ರಜ್ವಲಿಸುವಿರಿ. ನಿಮ್ಮ ಮುಖ ಯಾಕೆ ಸಿಂಡರಿಸಿಕೊಂಡಿದ್ದಿ ಎಂದು ಕಾಯಿನನನ್ನ ದೇವರು ಕೇಳಿದರು. ಕಾರಣ ಸಹೋದರನ ಮೇಲೆ ದ್ವೇಷ. ಆದರೆ ದೇವರ ವಾಕ್ಯ ಹೇಳುತ್ತೆ, ನಿನ್ನ ಮುಖ ಸೂರ್ಯನಂತೆ ಪ್ರಜ್ವಲಿಸುವುದು. ಅಂದರೆ face is the index of your mind. ನಿಮ್ಮ ಶರೀರ, ನಿಮ್ಮ ದೇಹ ಸುಕ್ಷೇಮಕರವಾಗಿ ಪ್ರಜ್ವಲಿಸುವುದು. ಆರೋಗ್ಯ ಭಾಗ್ಯವು ನಿಮಗೆ ಬೇಗನೆ ದೊರಕುವುದು. ಕ್ಷಮಿಸಿದಾಗ, ಸಂಧಾನದ ಕಾರ್ಯ ಮಾಡಿಕೊಂಡಾಗ, ನಿಮ್ಮ ಮನಸ್ಸು ಪ್ರಶಾಂತವಾದಾಗ, ನಿಮ್ಮ ಮನಸ್ಸು ಸ್ವಸ್ಥತೆಯನ್ನು ಪಡೆದುಕೊಂಡಾಗ, ನಿಮ್ಮ ಶರೀರದಲ್ಲಿ ಆರೋಗ್ಯ ಭಾಗ್ಯ ಬೇಗನೆ ದೊರಕುವುದು. ನಿಮಗೆ ಸದಾಚಾರವೇ ನಿಮಗೆ ಮುಂಬಲ, ಸರ್ವೇಶ್ವರ ಸ್ವಾಮಿಯ ಮಹಿಮೆ ನಿಮಗೆ ಹಿಂಬಲವಾಗಿ ಇರುವುದು. ಆಗ ನೀವು ಪ್ರಾರ್ಥಿಸಿದರೆ ಇಗೋ ಆಲಿಸುತ್ತಿದ್ದೇನೆ ಎನ್ನುವರು. ಮುಂದಿನ ವಚನದಲ್ಲಿ ನಾವು ನೋಡುತ್ತೇವೆ, ನಿಮ್ಮ ಎಲುಬುಗಳು ಬಲಗೊಳ್ಳುವುವು, ದಿನನಿತ್ಯವೂ ನಿಮ್ಮನ್ನು ಸರ್ವೇಶ್ವರನು ಮುನ್ನಡೆಸುವರು. ತಂಪಾದ ನೀರೆರೆದ ತೋಟದಂತೆ, ಜೀವಜಲದ ಬುಗ್ಗೆಯಂತೆ ನೀವು ಕಂಗೊಳಿಸುವಿರಿ. ನೀವು ಕೈಗೊಳ್ಳುವ ಕೆಲಸಗಳೆಲ್ಲ ಸಫಲವಾಗುವುದು. ಒಂದು ಕ್ಷಣ ಕಾಲ ನಮ್ಮ ಕಣ್ಗಳನ್ನು ಮುಚ್ಚೋಣ. ದೇವರಿಗೆ ಮೆಚ್ಚುಗೆಯಾದ ಉಪವಾಸ ದೇವರ ವಾಕ್ಯದ ಮೂಲಕ ದೇವರು ನಮಗೆ ತಿಳಿಯಪಡಿಸಿದ್ದಾರೆ. ಜೋಸೆಫನನ್ನು ಒಡ ಹುಟ್ಟಿದ ಅಣ್ಣ ತಮ್ಮಂದಿರೇ ಮಾರಿಬಿಟ್ಟರು, ಬಾವಿಯಲ್ಲಿ ಹಾಕಿದರು. ಆದರೆ ಜೋಸೆಫನು ಮುಂದೊಂದು ದಿನ ಉನ್ನತ ಸ್ಥಾನಮಾನದಲ್ಲಿದ್ದಾಗ ತನ್ನ ಅಣ್ಣಂದಿರನ್ನು ಮನಪೂರ್ವಕವಾಗಿ ಕ್ಷಮಿಸಿ ಅವರನ್ನು ಪ್ರೀತಿಸಿ, ನೀವು ನನ್ನೊಟ್ಟಿಗೆ ಬಂದು ವಾಸ ಮಾಡಿರಿ ಎಂದು ಮುರಿದು ಬಿದ್ದ ಸಂಬಂಧವನ್ನು ನವೀಕರಿಸಿದನು. ಜೋಸೆಫನ ಎಲುಬುಗಳು ಕಾನಾನ್ ನಾಡನ್ನು ತಲುಪುವಂತೆ ದೇವರು ಮಾಡಿದರು. ಜೋಸೆಫನ ಮಕ್ಕಳಿಗೆ ಯಾಕೋಬನ ಆಸ್ತಿಯ ಭಾಗ ಮಾಡುವಾಗ ಎರಡು ಪಾಲು ದೊರಕುವಂತೆ 12 ಗೋತ್ರಗಳಲ್ಲಿ ಆ ಮಕ್ಕಳು ಸ್ಥಾನ ಪಡೆದುಕೊಳ್ಳುವಂಥ ಅಭಿಷೇಕ ಲಭಿಸಿತು. ಕರ್ತರಾದ ಯೇಸುವೆ, ಈ ಜೀವಸ್ವರವನ್ನು ಆಲಿಸುತ್ತಿರುವ ನಾವು, ನಮ್ಮ ರಕ್ತ ಸಂಬಂಧಿಗಳು, ನೆರೆಹೊರೆಯವರು, ನಮ್ಮ ಶತ್ರುಗಳು, ಯಾರ ಮೇಲೆ ನಮಗೆ ಹಗೆತನವಿದೆಯೋ ಅವರೆಲ್ಲರೊಟ್ಟಿಗೆ ಸಂಧಾನದ ಕಾರ್ಯವನ್ನ ಯೇಸು ನಾಮದ ನಿಮಿತ್ತ ಮಾಡಿಕೊಳ್ಳುತ್ತೇವೆ. ಸಂತ ಪೌಲರು ಹೇಳುತ್ತಾರೆ, ನಿಮ್ಮಲ್ಲಿ ಯಾರನ್ನಾದರೂ ನಾನು ಕ್ಷಮಿಸಬೇಕಾಗಿದ್ದರೆ ಯೇಸುವಿನ ನಾಮದ ನಿಮಿತ್ತ ನಾನು ಕ್ಷಮಿಸುತ್ತೇನೆ. ಕಾರಣ, ದೇವರ ಕೃಪೆಯನ್ನು ನಾನು ತಳ್ಳಿಬಿಡುವ ವ್ಯಕ್ತಿಯಲ್ಲ. ನಾನು ಕ್ಷಮಿಸುವುದರ ಮೂಲಕ ಇನ್ನೂ ಹೆಚ್ಚಾಗಿ ದೇವರ ಕೃಪಾವರಗಳನ್ನು ಪಡೆದುಕೊಳ್ಳುವ ಸೌಭಾಗ್ಯ ನನ್ನದಾಗುತ್ತದೆ ಎಂದು ನಮಗೆ ಪ್ರೇರೇಪಣೆ ನೀಡಿದಂತೆ ಈ ಪವಿತ್ರ ವಾರದಲ್ಲಿ ಸಂಪೂರ್ಣವಾಗಿ ಶಾಂತಿ, ಸಮಾಧಾನ, ಸಂಧಾನ, ಪರರಿಗೆ ಸತ್ಕಾರ್ಯಗಳು, ದಾನ ಧರ್ಮ ಕಾರ್ಯಗಳನ್ನು ಮಾಡಿ ದೇವರಿಗೆ ಮೆಚ್ಚುಗೆಯಾದ ಉಪವಾಸವನ್ನು ಕೈಗೊಂಡು ಅಭಿಷೇಕಿಸಲ್ಪಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೆನ್.